ಸಹೃದಯ ಬಂಧುಗಳೇ, ನಿಮ್ಮೆಲ್ಲರಿಗೂ ಶರಣು ಶರಣಾರ್ಥಿ. ನಾನು ನಿಮ್ಮ ಪ್ರೀತಿಯ Uma Revanna, ದೂರದ ಸಿಂಗಪುರ್ನಿಂದ. ಆತ್ಮೀಯರೇ, ಈಗಾಗಲೇ ನಮ್ಮ Singapore Kannada Studio ವನ್ನು ನೀವೆಲ್ಲರೂ ಕೂಡ ಆಶೀರ್ವಾದ ಮಾಡಿ ಒಂದು ಅದ್ಭುತವಾದ ಒಂದು ಸ್ಥಾನಕ್ಕೆ ತೆಗೆದುಕೊಂಡು ಹೋಗ್ತಾ ಇದ್ದೀರಾ. ಯಾರ್ಯಾರು ಇದುವರೆಗೂ ಸಬ್ಸ್ಕ್ರೈಬ್ ಮಾಡಿಲ್ವೋ ಅವರೆಲ್ಲರೂ ಕೂಡ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಮತ್ತಷ್ಟು ನೀವು ಸಹಾಯ ಮತ್ತು ಸಹಕಾರ ನಮಗೆ ನೀಡಬೇಕು ಅಂತ ಕೇಳ್ಕೊಳ್ತಾ, ಆತ್ಮವಿಶ್ವಾಸ ಅನ್ನೋದು ದೇವರು ನಮಗೆ ನೀಡಿರ್ತಕ್ಕಂತಹ ಒಂದು ಅತ್ಯುತ್ತಮವಾದ ಅನುಗ್ರಹ. ಸೋತು ಸಾಯುವುದು ಬೇಡ, ಗೆದ್ದು ಬದುಕುವುದ ನೋಡ. ಕಟ್ಟಬೇಕು ಮನವ, ಮೆಟ್ಟಬೇಕು ಮದವ, ಸುಟ್ಟರುಹಬೇಕು ಸಪ್ತ ವ್ಯಸನಗಳ, ಆ ತೊಟ್ಟಿಲ ಮುರಿದು ಕಣ್ಣಿಯ ಹರಿದು ಆ ಬಟ್ಟವಯಲಲ್ಲಿ ನಿಂದಿರೇ ಬಸವಪ್ರಿಯ ಕೂಡಲ ಚನ್ನಬಸವಣ್ಣ. 12ನೇ ಶತಮಾನದ ಅದ್ಭುತವಾದ ವಚನಕಾರರಾದ ಚನ್ನಬಸವಣ್ಣನವರು ಹೇಳಿರೋ ಮಾತು. ಆತ್ಮವಿಶ್ವಾಸ ಅನ್ನೋದು ಮನುಷ್ಯನಿಗಿರ್ತಕ್ಕಂಥ ಒಂದು ಅದ್ಭುತವಾದ ಅಸ್ತ್ರ. ಇದನ್ನು ಬಳಸ್ಕೊಂಡು ಇಡೀ ಜಗತ್ತನ್ನು ಗೆಲ್ಲಬಹುದು. ಮಾನವನ ಅಂತರಂಗದೊಳಗಡೆ ಇದು ರಿಂಗಣಿಸುವವರೆಗೂ ಕೂಡ ಸೋಲೋದಕ್ಕಾಗಲಿ ಅಥವಾ ಸಾಯೋದಕ್ಕಾಗಲಿ ಅದು ಬಿಡೋದಿಲ್ಲ. ಒಮ್ಮೆ ಇದು ಮನುಷ್ಯನ ಒಳಗಡೆ ಸತ್ತೋಗ್ಬಿಟ್ರೆ ಆ ಮನುಷ್ಯ ಸೋಲನ್ನು ಒಪ್ಕೊಂಡು ಆತ್ಮಹತ್ಯೆಯ ಹಾದಿಯನ್ನು ಹಿಡಿದು ಬಿಡ್ತಾನೆ. ಚನ್ನಬಸವಣ್ಣನವರ ಈ ವಚನದಲ್ಲಿರ್ತಕ್ಕಂತಹ ಈ ಮೇಲಿನ ಮಾತು ಎಂತಹ ಆತ್ಮವಿಶ್ವಾಸದ ಮಾತು ಅಂತೀರ. ಹಾಗಾಗಿ ಇಂದ್ರಿಯಗಳು ಅನ್ನುವ ಹಗ್ಗವನ್ನು ಹರಿದಾಕಬೇಕು. ಅದಕ್ಕಾಗಿ ಮನಸ್ಸನ್ನ ಒಂದೆಡೆ ಹಿಡಿದು ನಿಲ್ಲಿಸಬೇಕು, ಅಹಂಕಾರವನ್ನ ಮೆಟ್ಟಿ ನಿಲ್ಲಬೇಕು. ತನುವ್ಯಸನ, ಮನವ್ಯಸನ, ಧನವ್ಯಸನ, ವಾಹನ ವ್ಯಸನ, ಉತ್ಸಾಹ ವ್ಯಸನ, ವಿಶ್ವ ವ್ಯಸನ, ಸೇವಕ ವ್ಯಸನಗಳೆಂಬ ಸಪ್ತ ವ್ಯಸನಗಳನ್ನು ಸುಟ್ಟು ಬೂದಿ ಮಾಡಬೇಕು. ಈ ವ್ಯಸನಗಳನ್ನು ಸುಟ್ಟು ಬೂದಿ ಮಾಡೋದು ಕಷ್ಟ ಸಾಧ್ಯ. ಹಾಗಾಗಿ ಅನೇಕರು ಅವುಗಳ ವ್ಯಸನದಲ್ಲಿ ತಾವೇ ಸಿಕ್ಕಾಕೊಂಡು ಸುಟ್ಟು ಹೋಗಿರೋದನ್ನು ನಾವು ನೋಡಿದ್ದೇವೆ. ಇಂದಿನ ದಿನಮಾನಗಳಲ್ಲಿ ಅನೇಕರು, ಅದರಲ್ಲಿಯೂ ಕೂಡ ಓದಿದ ವಿದ್ಯಾವಂತರೇ, ಒಳ್ಳೊಳ್ಳೆ ಹುದ್ದೆಗಳಲ್ಲಿ ಇರ್ತಕ್ಕಂಥವರೇ ತಮ್ಮ ಆತ್ಮವಿಶ್ವಾಸ ಮತ್ತು ಮನೋಬಲಗಳನ್ನು ಕಳೆದುಕೊಂಡು ಆತ್ಮಹತ್ಯೆಯ ದಾರಿಯನ್ನು ತುಳಿತಾ ಇರತಕ್ಕಂಥದ್ದನ್ನು ನಾವು ನೋಡ್ತೇವೆ. ಇದಕ್ಕೆಲ್ಲ ಕಾರಣ ಹಡಪದ ಅಪ್ಪಣ್ಣನವರು ತಮ್ಮ ವಚನದಲ್ಲಿ ಹೇಳಿರುವಂತೆ ಅವರು ಮನಸ್ಸನ್ನು ಕಟ್ಟದಿರುವುದು, ಅಹಂಕಾರವನ್ನು ಮೆಟ್ಟದಿರುವುದು, ಸಪ್ತ ವ್ಯಸನಗಳನ್ನು ಸುಟ್ಟು ಹಾಕದಿರುವುದು. ಸಮಸ್ಯೆ, ಸವಾಲು, ಸಂಕಷ್ಟಗಳು ಇವೆಲ್ಲ ಇದ್ದದ್ದೇ. ಇವಿಲ್ಲದ ವ್ಯಕ್ತಿ ಈ ಭೂಮಿ ಮೇಲೇನೆ ಇಲ್ಲ. ಹಾಗಂತ ಅವುಗಳಿಗೆ ಸೂಕ್ತ ಪರಿಹಾರ ಕಂಡುಕೊಳ್ಳದೆ ಹೇಡಿಗಳಾಗಿ ಆತ್ಮಹತ್ಯೆ ಮಾಡಿಕೊಳ್ಳೋದಲ್ಲ. ಪರಸ್ಪರ ಸಮಾಲೋಚನೆ, ಸಹಾನುಭೂತಿ ನಡಿಗೆಯ ಮೂಲಕ ಎಲ್ಲ ಸಮಸ್ಯೆ ಮತ್ತು ಸವಾಲುಗಳನ್ನು, ಸಂಕಷ್ಟಗಳನ್ನು ಮೆಟ್ಟಿ ನಿಲ್ತಕ್ಕಂತಹ ಮನೋಬಲವನ್ನು ನಾವು ರೂಢಿಸ್ಕೊಳ್ಬೇಕು.
ಅದನ್ನು ಬಿಟ್ಟು ಅಯ್ಯೋ ಹಂಗಾಗೋಯ್ತಲ್ಲ, ಅಯ್ಯೋ ಹಿಂಗಾಗೋಯ್ತಲ್ಲ ಅಂತ ಹೇಳಿ ಮನೋದೌರ್ಬಲ್ಯಕ್ಕೆ ಒಳಗಾಗಿ ಆತ್ಮಹತ್ಯೆ ಮಾಡಿಕೊಳ್ಳೋದು ಹೇಡಿಗಳ ಕಾರ್ಯ. ಈ ಲೋಕಕ್ಕೆ ಬಂದಿರೋದು ನಾವು ಆತ್ಮಹತ್ಯೆ ಮಾಡ್ಕೊಳ್ಳೋದಕ್ಕಲ್ಲ, ಸಾಧನೆ ಮಾಡಿ ತೋರಿಸ್ಬೇಕು. ಜೀವ ಇದ್ದರೆ ತಾನೇ ಜೀವನ. ಈ ತತ್ವವನ್ನು ಅರಿತು ಬದುಕನ್ನು ಎದುರಿಸಬೇಕು. ಅಮುಗೆ ರಾಯಮ್ಮನ ಈ ಮಾತು ಜೀವನದಲ್ಲಿ ಸೋತೇವೆಂದು ಯಾರಾದರೂ ಆತ್ಮಹತ್ಯೆ ಮಾಡ್ಕೊಳ್ಳೋಕೆ ಮುಂದಾಗಿದ್ರೆ ದಯವಿಟ್ಟು ಕೇಳಿಸ್ಕೊಳ್ಳಿ. ಹೆದರದಿರು ಮನವೇ, ಹಿಮ್ಮೆಟ್ಟದಿರು ಮನವೇ, ಹಿಡಿದ ಛಲವ ಬಿಡದಿರು ಮನವೇ, ಜರಿದರೆಂದು ಜಂಕಿಸಿದರೆಂದು ಶಸ್ತ್ರ ಸಮಾಧಿ ನೀರು ನೇಣು ವಿಷ ಔಷಧದಲ್ಲಿ ಘಟವ ಬಿಡದೆ, ಗುರುವಾದಡು ಲಿಂಗವಾದಡು ಜಂಗಮವಾದಡು, ನೊಸಲಲ್ಲಿ ಕಣ್ಣುಳ್ಳ ಪಶುಪತಿಯಾದಡು, ತೆತ್ತಿಗರು ಕಂಡು ಒತ್ತಿ ನುಡಿದರೆಂದು ಘಟವ ಬಿಡುವ ಘಟಕರ್ಮಿಗಳು ಏಳೇಳು ಜನ್ಮದಲ್ಲಿ ಸೂಕರನ ಹೊಟ್ಟೆಯಲ್ಲಿ ಹುಟ್ಟಿ 101 ಕುಲ 18 ಜಾತಿಯ ಅಮೇದ್ಯವ ತಿಂದು ಹೊಲೆಯರ ಮನೆಯ ಹೊಸ್ತಿಲಲ್ಲಿ ಕಾಯ್ದುಕೊಂಡಿಪ್ಪರಯ್ಯ ಅಮುಗೇಶ್ವರ ಲಿಂಗವೇ, ನಿಮ್ಮಾಣೆ ನಿಮ್ಮ ಪ್ರಮಥರಾಣೆ. ಎಂತಹ ಅದ್ಭುತವಾದ ಮಾತನ್ನ ಅಮುಗೆ ರಾಯಮ್ಮನವರು 1000 ವರ್ಷದ ಕೆಳಗೆ ಈ ಶ್ರೇಷ್ಠ ವಚನಕಾರ್ತಿ, ಸುಂದರ ಜೀವನವನ್ನು ಹಾಳು ಮಾಡ್ಕೊಳ್ಬೇಡಿ, ನಿಂತು ಎದುರಿಸಿ. ಯಾರೋ ನನ್ನನ್ನು ನಿಂದಿಸಿದ್ರು, ಯಾರೋ ನನ್ನ ಮೇಲೆ ಕೈ ಮಾಡಿಬಿಟ್ರು, ಸಮಾಜದಲ್ಲಿ ನನ್ನನ್ನು ತಲೆ ತಗ್ಗಿಸುವಂತೆ ಮಾಡಿಬಿಟ್ರು ಅಂತ ಹೇಳಿ ನಿಮ್ಮನ್ನು ನೀವೇ ಶಪಿಸ್ಕೊಂಡು ನಿಮ್ಮ ಅದ್ಭುತವಾದ ಜೀವನವನ್ನು ನೀರು, ನೇಣು, ವಿಷ, ಔಷಧ, ಇತರೆ ವಸ್ತುಗಳಿಂದ ಅತಿ ಸುಲಭವಾಗಿ ಆತ್ಮಹತ್ಯೆ ಮಾಡಿಕೊಂಡ್ರೆ ಹೇಗೆ? ನರಮಾನವನಾಗಿ ಹುಟ್ಟಲು ಅದೆಷ್ಟೋ ಜನ್ಮವನ್ನು ಎತ್ತಿ ಬರಬೇಕು ಅನ್ನೋದೊಂದು ಮಾತಿದೆ. ಅಂಥದ್ರಲ್ಲಿ ಈ ಶ್ರೇಷ್ಠ ಮಾನವ ಜನ್ಮವನ್ನು ಕಳ್ಕೊಂಡ್ರೆ ನರಕ ಪ್ರಾಪ್ತಿಯಾಗ್ತದೆ ಅಂತ ಎಚ್ಚರಿಸ್ತಾರೆ ಅಮುಗೆ ರಾಯಮ್ಮನವರು. ಯೂನಿವರ್ಸಿಟಿಲಿ ಓದಿಲ್ಲ ಅವರು. ಎಂತಹ ಬಿಕ್ಕಟ್ಟು ಎದುರಾದರೂ ಸಾವೇ ಪರಮಗಂತವ್ಯ ಅಲ್ಲ. ಪ್ರತಿಯೊಂದು ಸಮಸ್ಯೆಗೆ ಒಂದು ಪರಿಹಾರ ಇದ್ದೇ ಇದೆ. ಪ್ರತಿಯೊಬ್ಬ ವ್ಯಕ್ತಿಗೂ ಒಬ್ಬ ಒಡನಾಡಿ ಇದ್ದೇ ಇರ್ತಾನೆ. ಅವನು ದೇವರ ಥರ ಬರ್ತಾನೆ, ಅವನ ಹತ್ರ ಹಂಚ್ಕೊಳ್ಳಿ. ಒಂದು ವೇಳೆ ಯಾರೂ ಇಲ್ಲ ಅಂತ ಹೇಳಿದ್ರು ಕೂಡ ನಿಮ್ಮೊಳಗೆ ನೀವೇ ಆತ್ಮಾವಲೋಕನ ಮಾಡ್ಕೊಳ್ಬೇಕು. ಹೀಗೆ ಸಾವಧಾನದಿಂದ, ಸಹಾನುಭೂತಿಯಿಂದ, ಸಮಾಧಾನದಿಂದ ನಮ್ಮ ಮುಂದಿನ ಕಾರ್ಯಗಳನ್ನು ನಾವು ಆಲೋಚನೆಯನ್ನು ಮಾಡಿ ಒಂದು ಕ್ಷಣ ಅದನ್ನು ಸಮಾಧಾನವಾಗಿ ತೆಗೆದುಕೊಂಡ್ಬಿಟ್ರೆ ಅನೇಕ ಮಾರ್ಗಗಳು ತೆರ್ಕೊಳ್ತವೆ. ಆಗ ಒಂದು ಸರಿಯಾದ ಮಾರ್ಗವನ್ನು ನೀವು ಆಯ್ಕೆ ಮಾಡ್ಕೊಳ್ಬೋದು. ಕೆಲವರಿಗೆ ಜೀವನದಲ್ಲಿ ಹಣ ಮಾಡಲಾಗಲಿಲ್ಲ, ಅಥವಾ ಒಂದೊಳ್ಳೆ ಕೆಲಸ ಸಿಗಲಿಲ್ಲ, ಅಥವಾ ನನಗೆ ಮದುವೆ ಆಗಲಿಲ್ಲ, ಹೀಗೆ ಏನೇನೋ ಜಿಗುಪ್ಸೆಯನ್ನು ತರಿಸ್ಕೊಂಡು ಗಡ್ಡ ಬೆಳೆಸ್ಕೊಂಡು ದೇವದಾಸನ ಥರ ತಿರುಗಿ ಕೊನೆಗೊಮ್ಮೆ ಸಾವಿಗೆ ಶರಣಾಗುವ ಕೆಲಸವನ್ನು ಯಾರೂ ಮಾಡಬೇಡ್ದು. ನಿಮಗಿಂತ ಕೆಳಸ್ತರದಲ್ಲಿರ್ತಕ್ಕಂಥವ್ರು ಅದ್ಭುತವಾಗಿ ಬದುಕನ್ನು ಕಟ್ಕೊಂಡಿದ್ದಾರೆ. ಹಣವಿದ್ದರೆ, ಅಧಿಕಾರ ಇದ್ದರೆ, ಹೆಂಡತಿ ಮಕ್ಕಳಿದ್ದರೆ ಮಾತ್ರ ಸುಖ, ಸಂತೋಷ, ನೆಮ್ಮದಿ ಅಂತ ಭಾವಿಸಿದ್ರೆ ಅದು ನಿಮ್ಮ ತಪ್ಪು ಕಲ್ಪನೆ. ಯಾಕೆಂತಂದ್ರೆ ಇವೆಲ್ಲ ಇದ್ದವರೇ ಹೆಚ್ಚು ಪಾಲು ಆತ್ಮಹತ್ಯೆಯ ಹಾದಿಯನ್ನ ಹಿಡಿದಿರೋದನ್ನು ನೀವು ನೋಡಬಹುದು. ಈ ಪ್ರಪಂಚ ಅತೀ ಸುಂದರವಾಗಿದೆ, ಅಮೋಘವಾಗಿದೆ, ಅದ್ಭುತವಾಗಿದೆ, ಅಷ್ಟೇ ಕೊಳಕಾಗಿದೆ.
ಸುಂದರವಾದದ್ದನ್ನು ಆಸ್ವಾದನೆ ಮಾಡ್ಕೊಳ್ತಾ, ಕೊಳಕನ್ನು ದೂರ ಇಟ್ಟು, ಸದಾ ನಗುನಗುತ್ತಾ ಇತರರನ್ನ ನಗಿಸ್ತಾ, ಆವ ವಿದ್ಯೆ ಕಲಿತರೇನು ಸಾವ ವಿದ್ಯೆ ಬೆನ್ನು ಬಿಡದು ಎನ್ನುವ ಅಕ್ಕ ಮಹಾದೇವಿಯ ಮಾತಿನಂತೆ ಸಾವು ತಾನಾಗೇ ಬರೋ ತನಕ ಸೈರಣೆಯಿಂದ, ಸಮತೆಯಿಂದ ಮನುಷ್ಯ ಜನ್ಮವನ್ನು ಸಾಕ್ಷಾತ್ಕರಿಸಿಕೊಳ್ಳಬೇಕಾದದ್ದು ಹುಟ್ಟಿದ ಪ್ರತಿಯೊಬ್ಬ ಮಾನವನ ಕರ್ತವ್ಯ ಆಗಿದೆ. ಅಕ್ಕ ಮಹಾದೇವಿಯವರ ಈ ಮಾತನ್ನ ಜೀವನದಲ್ಲಿ ನೊಂದವರು, ಬೆಂದವರು, ಅವಮಾನಕ್ಕೆ ಒಳಗಾದವರಿಗೆ ಇದೊಂದು ಅದ್ಭುತವಾದ ಔಷಧಿ ಅಂತ ನಾನು ಭಾವಿಸ್ತೇನೆ. ಹೆದರದಿರು ಮನವೇ, ಬೆದರದಿರು ತನುವೇ, ನಿಜವ ನರಿತು ನಿಶ್ಚಿಂತವಾಗಿರು ಮನವೇ, ಫಲವಾದ ಮರನ ಕಲ್ಲಲ್ಲಿ ಇಡುವುದೊಂದು ಕೋಟಿ, ಎಲವದ ಮರನ ಇಡುವರೊಬ್ಬರನು ಕಾಣೆ, ಭಕ್ತಿಯುಳ್ಳವರ ಬೈವರೊಂದು ಕೋಟಿ, ಭಕ್ತಿ ಇಲ್ಲದವರ ಬೈವರೊಬ್ಬರನ್ನು ಕಾಣೆ. ನಿಮ್ಮ ಶರಣರ ನುಡಿಯೇ ನನಗೆ ಗತಿ ಸೋಪಾನ ಚನ್ನಮಲ್ಲಿಕಾರ್ಜುನ. ಎಂತಹ ಒಂದು ಅದ್ಭುತವಾದ ಮಾತನ್ನ ಅಕ್ಕ ಹೇಳ್ತಾರೆ, ಒಳ್ಳೆಯ ಮಾರ್ಗದರ್ಶನವನ್ನು ನೀಡಿದ್ದಾರೆ. ಜೀವನದಲ್ಲಿ ನಾವು ಒಳ್ಳೆ ಕೆಲಸವನ್ನ ಮಾಡಿದ್ರೆ ಎಲ್ಲರೂ ನಮ್ಮನ್ನು ಮೆಚ್ಕೋಬೇಕು ಅಂತ ಅನ್ಕೊಳ್ಳೋದು ದೊಡ್ಡ ತಪ್ಪು. ನಮ್ಮನ್ನ ಮೆಚ್ಚಿಸೋರು ಇದ್ದಾರೆ, ನಮ್ಮನ್ನ ಟೀಕೆ ಮಾಡೋರು ಇದ್ದಾರೆ. ಇದು ಮನುಷ್ಯನ ಸ್ವಭಾವ. ಮನುಷ್ಯನ ಸ್ವಭಾವವೇ ಒಂಥರ ವಿಚಿತ್ರ. ಅದನ್ನು ನಾವು ಅರ್ಥ ಮಾಡಿಕೊಂಡು ನಮ್ಮನ್ನ ಯಾರಾದರೂ ಮೆಚ್ಚಿಕೊಂಡಾಗ ಹಿಗ್ಗದೇನೆ, ನಮ್ಮನ್ನ ಯಾರಾದರೂ ನಿಂದನೆ ಮಾಡಿದಾಗ ಕುಗ್ಗದೇನೆ, ಸಮಚಿತ್ತವನ್ನು ಕಾಪಾಡಿಕೊಂಡು ಸಹಾನುಭೂತಿ ಮತ್ತು ಸಕಾರಾತ್ಮಕ ಚಿಂತನೆಯನ್ನು ಅಳವಡಿಸ್ಕೊಂಡು ಸದಾ ಗಟ್ಟಿತನವನ್ನು ಬೆಳೆಸ್ಕೊಳ್ಳೋದನ್ನು ರೂಢಿಸ್ಕೊಂಡ್ರೆ ಮನುಷ್ಯ ಸ್ಥಿತಪ್ರಜ್ಞತ್ವವನ್ನು ಕಾಯ್ದುಕೊಳ್ಳಲು ಸಾಧ್ಯ ಆಗ್ತದೆ. ಈ ವಿಚಾರವನ್ನೇ ಅಕ್ಕ ಮಹಾದೇವಿಯವರು ಮೇಲಿನ ವಚನದಲ್ಲಿ ಮಾರ್ಮಿಕವಾಗಿ ತಿಳಿಸ್ಕೊಡ್ತಾರೆ. ಆದ್ರಿಂದ ಅಯ್ಯೋ ನನಗೆ ಬಡತನ ಇದೆ, ಪಕ್ಕದ ಮನೆಯವನು ಬಹಳ ಶ್ರೀಮಂತ, ಅವನೆದುರಿಗೆ ನಾನು ಹೇಗೆ ಬಾಳ್ವೆ ಮಾಡಲಿ, ಅವನ ಹತ್ರ ಕಾರಿದೆ, ಬಂಗ್ಲೆ ಇದೆ, ನನ್ನಲ್ಲಿ ಏನೂ ಇಲ್ವಲ್ಲಪ್ಪ ಅಂತ ಕೊರಗದೆ ನಮ್ಮೊಳಗಿನ ಬಡತನವನ್ನು ಶಾಪ ಅಂತ ತಿಳ್ಕೊಳ್ದೇನೆ ಅದನ್ನೇ ಬದುಕಿನ ಬಂಡವಾಳವನ್ನಾಗಿ ಮಾಡಿಕೊಂಡು ಸತ್ಯದ ದಾರಿಯಲ್ಲಿ ನಡೆದು ನಿಜ ಬದುಕನ್ನು ಪ್ರೀತಿ ಮಾಡ್ತಾ ಮುನ್ನಡೆದರೆ ಪ್ರಗತಿಯ ಮೆಟ್ಟಿಲು ತನಗೆ ತಾನೇ ಕಾಣಲಿಕ್ಕೆ ಆರಂಭ ಆಗುತ್ತೆ. ಆತ್ಮೀಯರೇ, ಭವ್ಯ ಬಂಗಲೆಯನ್ನು ಯಾವಾಗ ಬೇಕಾದರೂ ಕಟ್ಬೋದು, ಆದರೆ ನಮ್ಮೊಳಗೆ ಸದೃಢವಾದ ಒಂದೊಳ್ಳೆ ಸಂಸ್ಕಾರ ಮನಸ್ಸನ್ನು ಕಟ್ಕೊಳ್ಳೋದು ತುಂಬ ಕಷ್ಟ. ಇದಕ್ಕಾಗಿ ನಮ್ಮ ಚಾಮರಾಜನಗರದ ಪರಿಭಾಷೆಯಲ್ಲಿ ಹೇಳಬೇಕು ಅಂತಂದರೆ ತುಂಬ ರಾಗಿ ಬೀಸಬೇಕು. ಜೀವನದಲ್ಲಿ ಯಾವುದನ್ನು ಸುಲಭವಾಗಿ ಉಚಿತವಾಗಿ ದಕ್ಕಿಸ್ಕೊಳ್ಳೋಕೆ ಹೋಗಬಾರ್ದು. ಅದರಲ್ಲಿ ಜೀವನೋತ್ಸಾಹ ಇರೋದಿಲ್ಲ, ಅದರಲ್ಲಿ ತೃಪ್ತಿನೂ ಸಿಗೋದಿಲ್ಲ. ಇಲ್ವಾದರೆ ಆನಂದ ಮತ್ತು ತೃಪ್ತಿ ಇವ್ಯಾವುದೂ ಅಲ್ಲಿ ಸಿಗೋದಿಲ್ಲ. ಅದಕ್ಕೆ ನಮ್ಮ ಪಿತ್ರಾರ್ಜಿತರು ಹೇಳುವಂತೆ ಕೈ ಕೆಸರಾದರೆ ಬಾಯಿ ಮೊಸರು ಅನ್ನೋದನ್ನು ಅದ್ಭುತವಾಗಿ ತಿಳಿಸ್ಕೊಟ್ಟಿದ್ದಾರೆ. ಶರಣರು ಹೇಳುವ ಕಾಯಕವನ್ನು ಮಾಡಿ ಶ್ರಮದಿಂದ ಬರುವ ಕಾಡಿನ ಸೊಪ್ಪಾದರೂ ಸರಿ ಅದು ಲಿಂಗಾರ್ಪಿತ ಅನ್ನೋದನ್ನು ನಾವೆಲ್ಲರೂ ಅರ್ಥ ಮಾಡ್ಕೊಳ್ಬೇಕು. ಆದ್ರಿಂದ ಮರಣ ಯಾರಿಗೂ ತಪ್ಪುತ್ತಲ್ಲ, ಆದರೆ ತನಗೆ ತಾನೇ ಬರೋ ತನಕ ಈ ಸುಂದರ ಬದುಕನ್ನು ಅರ್ಥಪೂರ್ಣವಾಗಿಸಿ, ಒಂದು ದಿನ ಸಾವು ಬಂದೇ ಬರುತ್ತೆ, ಅದನ್ನು ಮಹಾನವಮಿ, ಅದನ್ನು ಹಬ್ಬ ಅಂತ ಸಂತೋಷದಿಂದಲೇ ಸ್ವೀಕರಿಸಿ ತೃಪ್ತಿಯಿಂದ ಮನುಷ್ಯ ಹೋದಾಗಲೇ ಆ ಮನುಷ್ಯನ ಜನ್ಮ ಸಾರ್ಥಕ ಆಗ್ತದೆ. ಆದ್ದರಿಂದ ಸೋಲುವ ಸಾಯುವ ಮಾತನ್ನು ಮರೆತು ನಿಮ್ಮ ಅಮೂಲ್ಯ ಮನುಷ್ಯ ಜೀವನವನ್ನು ಗೆದ್ದು ತೋರಿಸಿ, ನಿಮ್ಮ ನಂತರ ಒಂದಷ್ಟು ದಿನ ನಿಮ್ಮನ್ನು ಕುರಿತು ಮಾತನಾಡುವಂತೆ ಬದುಕನ್ನು ತೋರಿಸಿದ್ರೆ ಈ ಮನುಷ್ಯನಾಗಿ ಹುಟ್ಟಿದ ನಾವೆಲ್ಲರೂ ಕೂಡ ಸಾರ್ಥಕ ಅಂತ ಅನ್ನೋದು ನನ್ನ ಭಾವನೆ. ಆತ್ಮೀಯರೇ, ಆತ್ಮಹತ್ಯೆ ಒಂದೇ ಪರಿಹಾರ ಅಲ್ಲ, ಅದೊಂದು ಹೇಡಿಗಳ ಲಕ್ಷಣ. ಯಾಕೆ ನಾನು ಈ ಸಂದರ್ಭದಲ್ಲಿ ಆತ್ಮವಿಶ್ವಾಸವನ್ನು ರೂಢಿಸ್ಕೊಳ್ಳಿ, ಆತ್ಮಹತ್ಯೆಯನ್ನು ಮಾಡ್ಕೊಳ್ಬೇಡಿ ಅಂತ ಯಾಕೆ ನಾನು ಈ ಸಂದರ್ಭದಲ್ಲಿ ಹೇಳಿದೆ ಅಂತ ಹೇಳಿದ್ರೆ, ಇನ್ನೇನು ಕೆಲವೇ ದಿನಗಳಲ್ಲಿ SSLC ಮತ್ತು PUC public ಪರೀಕ್ಷೆಗಳು ನಡೀತವೆ. ಎಷ್ಟೋ ಜನ ಮಕ್ಕಳು ಎದುರುಕೊಂಡು ಅಥವಾ ಫಲಿತಾಂಶ ವ್ಯತಿರಿಕ್ತವಾಗಿ ಬಂತು ಅಂತ ಹೇಳಿ ತಮ್ಮ ಜೀವನ ಬಿಟ್ಬಿಡ್ತವೆ. ಮಕ್ಕಳ, ಯಾವುದೇ ಕಾರಣಕ್ಕೂ ನಿಮ್ಮ ಜೀವವನ್ನು ನೀವು ಕಳ್ಕೊಳ್ಬೇಡಿ. ಅವಕಾಶಗಳು ಬೇಕಾದಷ್ಟಿದೆ. ಆದ್ದರಿಂದ ನಿಮ್ಮೊಳಗಿನ ಆತ್ಮವಿಶ್ವಾಸವನ್ನು ಗಟ್ಟಿಗೊಳಿಸಿ ನೀವು ಒಂದು ಸದೃಢ ಸತ್ಪ್ರಜೆಗಳಾಗಿ ಬಾಳಿ ಬದುಕಿ ನಿಮ್ಮ ಮನುಷ್ಯ ಜನ್ಮವನ್ನು ಸಾರ್ಥಕಪಡಿಸ್ಕೊಳ್ಳಿ ಅಂತ ಹೇಳ್ತಾ, ನಿಮ್ಮೆಲ್ಲರಿಗೂ ಒಳ್ಳೆಯದಾಗಲಿ ಅಂತ ಹೇಳ್ತಾ ನಾನು ಇಂದಿನ ಮಾತನ್ನು ಮುಗಿಸ್ತೇನೆ. ಮತ್ತೊಂದು ವಿಷಯವನ್ನು ಹೊತ್ತುಕೊಂಡು ನಾನು ನಿಮ್ಮ ಮುಂದೆ ಬರ್ತೇನೆ. ಅಲ್ಲಿ ತನಕ ಎಲ್ಲರಿಗೂ ಶರಣು ಶರಣಾರ್ಥಿ. ಆತ್ಮೀಯರೇ, Singapore Kannada Studio ಈ ಒಂದು ಚಾನಲ್ನ ಈಗಾಗಲೇ ನೀವೆಲ್ಲರೂ ಕೂಡ ಹರಸಿ ಆಶೀರ್ವಾದ ಮಾಡಿದ್ದೀರಾ. ಮುಂದೆನೂ ಕೂಡ ನೀವು ಇದೇ ನಿರಂತರ ನಿಮ್ಮ ಸಹಾಯ ಸಹಕಾರ ನಮ್ಮೇಲಿರಲಿ ಅಂತ ಹೇಳ್ತಾ, ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ವೋ ಅವರೆಲ್ಲರೂ ಕೂಡ ಸಬ್ಸ್ಕ್ರೈಬ್ ಮಾಡಿ, ನಿರಂತರ ನಿಮ್ಮ ಪ್ರೋತ್ಸಾಹ ಮತ್ತು ಆಶೀರ್ವಾದ ನಮ್ಮ ಮೇಲಿರಲಿ ಅಂತ ಹೇಳ್ತಾ ನಿಮ್ಮೆಲ್ಲರಿಗೂ ಮತ್ತೊಮ್ಮೆ ಧನ್ಯವಾದಗಳನ್ನ ಹೇಳ್ತೇನೆ. Thank you, ನಮಸ್ಕಾರ.